ವೈಕುಂಠ ಏಕಾದಶಿ ಮುಕ್ತಿಯನ್ನು ಕೊಡ್ತಕ್ಕಂಥದ್ದೇ ವೈಕುಂಠ ಏಕಾದಶಿ. ಪರಮ ಪದವಿಯನ್ನು ಪಡೆದು ಮುಕ್ತಿಯನ್ನು ಬೇಡ್ತಕ್ಕಂಥದ್ದು, ಭಗವಂತನಲ್ಲಿ ಬೇಡ್ಕೊಳ್ತಕ್ಕಂಥ ಎಲ್ಲವನ್ನೂ ಅನುಕೂಲ ಮಾಡಿಕೊಡು. ವರ್ಷದ ಮೊದಲನೇದಾಗಿ ಬರ್ತಕ್ಕಂಥದ್ದು, ವರ್ಷದ ಕೊನೆಯದಾಗಿ ಬರ್ತಕ್ಕಂಥದ್ದು ಈ ಮುಕ್ಕೋಟಿ ದ್ವಾದಶಿಗಳಲ್ಲಿ ಹೇಗೆ ಮುಖ್ಯವೋ ಹಾಗೆ ಒಂದು ಮುಕ್ಕೋಟಿ ಏಕಾದಶಿ ಒಂದು ಪ್ರಾಮುಖ್ಯತೆಯನ್ನು ಮಾಡಿದೆ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ವೈಕುಂಠ ಏಕಾದಶಿ ಈ ದಿನವು ಸಂಪೂರ್ಣವಾಗಿ ವಿಷ್ಣುವಿಗೆ ಸಮರ್ಪಿತವಾಗಿದೆ ಮತ್ತು ಜನರು ವಿಷ್ಣುವನ್ನು ಮೆಚ್ಚಿಸಲು ಮತ್ತು ಆಶೀರ್ವಾದ ಪಡೆಯಲು ಈ ಶುಭ ದಿನದಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ ಮತ್ತು ಉಪವಾಸವನ್ನು ಆಚರಿಸುತ್ತಾರೆ. ಈ ಏಕಾದಶಿಯನ್ನು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಪ್ರಮುಖ ಹಬ್ಬವಾಗಿ ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿ ಏಕಾದಶಿಗಳಲ್ಲಿ ವಿಶೇಷ ದಿನ. ಚಾಂದ್ರಮಾನ ಪುಷ್ಯಮಾಸ ಶುಕ್ಲ ಪಕ್ಷದ ಏಕಾದಶಿಯೇ ಈ ವಿಶೇಷ ದಿನ. ಈ ದಿನ ವೆಂಕಟೇಶ್ವರ, ಶ್ರೀನಿವಾಸ, ವಿಷ್ಣು ದೇವಸ್ಥಾನಗಳಲ್ಲಿ ಜನಸಂದಣಿ ಹೆಚ್ಚು. ಈ ದಿನ ದೇವಸ್ಥಾನಗಳಲ್ಲಿ ನಿರ್ಮಿಸಿರುವ ವೈಕುಂಠ ದ್ವಾರವನ್ನು ದೇವಾಲಯದ ಹೊರಭಾಗದಿಂದ ಒಳಭಾಗಕ್ಕೆ ದ್ವಾರದ ಮೂಲಕ ಪ್ರವೇಶಿಸಿದರೆ ಮೋಕ್ಷ ಸಿಗಬಹುದೆಂಬ ಪ್ರತೀತಿ ಇದೆ. ವೈಕುಂಠ ಏಕಾದಶಿಯ ದಿನ ವೈಕುಂಠದ ಅಂದರೆ ಸ್ವರ್ಗದ ಅಥವಾ ವಿಷ್ಣು ಲೋಕದ ಬಾಗಿಲು ತೆರೆದಿರುತ್ತದೆ ಎಂದು ಪ್ರತೀತಿ ಇದೆ. ಅಂದು ವೆಂಕಟೇಶ್ವರ, ಶ್ರೀನಿವಾಸ, ವಿಷ್ಣು ದೇವರ ದರ್ಶನ ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ಭಾವನೆಯೂ ಇದೆ. ನೆಲಮಂಗಲ ತಾಲೂಕಿನ ನರಸೀಪುರ ತೋಪಿನಲ್ಲಿರುವ ಶ್ರೀ ಆತ್ಮಾರಾಮಸ್ವಾಮಿ ದೇವಾಲಯದಲ್ಲಿ ಶ್ರೀ ಆತ್ಮಾರಾಮ ದೇವರಿಗೆ ವೆಂಕಟೇಶ್ವರ ಅಲಂಕಾರ ಮಾಡಲಾಗಿತ್ತು. ವೈಕುಂಠ ದ್ವಾರ ಬಾಗಿಲು ನಿರ್ಮಾಣ ಮಾಡಿ ಬಂದ ಭಕ್ತರಿಗೆ ಲಾಡು ಹಾಗೂ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಕಳೆದ 10 ವರ್ಷಗಳಿಂದ ಈ ಪೂಜಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದರು ಅರ್ಚಕರಾದ ಚಕ್ರವರ್ತಿ ರಘುನಂದನ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ವೈಕುಂಠ ಏಕಾದಶಿ ಮುಕ್ತಿಯನ್ನು ಕೊಡ್ತಕ್ಕಂಥದ್ದೇ ವೈಕುಂಠ ಏಕಾದಶಿ. ಪರಮ ಪದವಿಯನ್ನು ಪಡೆದು ಮುಕ್ತಿಯನ್ನು ಬೇಡ್ತಕ್ಕಂಥದ್ದು, ಭಗವಂತನಲ್ಲಿ ಬೇಡ್ಕೊಳ್ತಕ್ಕಂಥ ಎಲ್ಲವನ್ನೂ ಅನುಕೂಲ ಮಾಡಿಕೊಡು. ವರ್ಷದ ಮೊದಲನೇದಾಗಿ ಬರ್ತಕ್ಕಂಥದ್ದು, ವರ್ಷದ ಕೊನೆಯದಾಗಿ ಬರ್ತಕ್ಕಂಥದ್ದು ಈ ಮುಕ್ಕೋಟಿ ದ್ವಾದಶಿಗಳಲ್ಲಿ ಹೇಗೆ ಮುಖ್ಯವೋ ಹಾಗೆ ಒಂದು ಮುಕ್ಕೋಟಿ ಏಕಾದಶಿ ಒಂದು ಪ್ರಾಮುಖ್ಯತೆಯನ್ನು ಮಾಡಿದೆ. ಆ ಒಂದು ಇವತ್ತಿನ ದಿನ ಒಂದು ಏಕಾದಶಿ ದಿನ ಭಗವಂತನಾಗಿರ್ತಕ್ಕಂಥ ರಾಮರಿಗೆ ಒಂದು ವಿಶೇಷವಾಗಿ ವೆಂಕಟರಾಮನ ಅಲಂಕಾರವನ್ನು ಮಾಡಿ ದರ್ಶನವನ್ನು ವ್ಯವಸ್ಥೆ ಮಾಡಲಾಗಿರುತ್ತೆ. ಹಾಗೆ ವೈಕುಂಠ ದ್ವಾರ ಪ್ರವೇಶವನ್ನು ಏನು ನಮಗೆ ಮುಕ್ತಿಯನ್ನೇ ಬೇಡ್ತೀವಿ, ಹಾಗೆ ನಾವು ಈ ದೇಹವನ್ನು ತ್ಯಾಗ ಮಾಡಿದಾಗ ವೈಕುಂಠಕ್ಕೆ ಏನು ಪ್ರವೇಶ ಮಾಡ್ತೇವೆ ಆತ್ಮ ಅನ್ನೋ ಒಂದು ಪರಿಕಲ್ಪನೆಯಿಂದ ಈ ಒಂದು ದ್ವಾರದ ಮೂಲಕ ಭಗವಂತನೇ ನಿನ್ನ ಪಾದಕ್ಕೆ ನಾನು ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದು ಆ ವೈಕುಂಠ ದ್ವಾರದ ಪ್ರವೇಶವಾಗಿರ್ತದೆ. ಹಾಗೆ ಇವತ್ತಿನ ದಿನ ಇಲ್ಲಿ ನರಸೀಪುರದಲ್ಲಿ ಈ ಒಂದು ಆತ್ಮಾರಾಮರಿಗೆ ಅಲಂಕಾರವನ್ನು ಮಾಡಿದ್ದೇವೆ. ಸಾವಿರಾರು ಜನ ಭಕ್ತಾದಿಗಳ ಸಹಾಯ ಸಹಕಾರದಿಂದ ಈ ಒಂದು ವೈಕುಂಠ ಏಕಾದಶಿಯ ಉತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಗ್ತಾ ಇದೆ.
ಸುಮಾರು ಒಂದು 10 ವರ್ಷದಿಂದ ನಡೆಸ್ತಾ ಇದ್ದೀವಿ.
ಸೇಮ್ ರಿಪೀಟ್ ಮಾಡಿ ಅದನ್ನು.
ಒಬ್ಬೊಬ್ರು ಎಷ್ಟು ಜನ ಹೇಳಿದ್ರೆ ಗೊತ್ತಾ? ಸುಮ್ಮನೆ ಹೇಳಿದ್ದು ಹೇಳಿದ್ದು ಹೇಳ್ತಾರೆ.
ವೈಕುಂಠ ಏಕಾದಶಿ ಏನು? ಈ ವೈಕುಂಠ ಏಕಾದಶಿ ದಿನ ನಮ್ಮ ಒಂದು ಆತ್ಮವನ್ನು ಪರಿತ್ಯಾಗ ಮಾಡಿ ವೈಕುಂಠ ದ್ವಾರದ ಮೂಲಕ ಆತ್ಮವನ್ನು ಪ್ರವೇಶ ಮಾಡಿ ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡ್ತಕ್ಕಂಥದ್ದೇ ವೈಕುಂಠ ಪ್ರವೇಶ ದ್ವಾರ. ಈ ಒಂದು ವಿಶೇಷವಾದ ದಿನ ವರ್ಷದ ಆರಂಭಿಕವಾಗಿ ವರ್ಷದ ಕೊನೆಯಲ್ಲಾಗಿಯೂ ಸಹ ಮುಕ್ಕೋಟ ದ್ವಾದಶಿಗಳು ಹಾಗೂ ಮುಕ್ಕೋಟ ಏಕಾದಶಿ ಅಂತೇಳಿ ಮುಕ್ತಿಯನ್ನು ನೀಡ್ತಕ್ಕಂಥದ್ದೇ ಈ ಒಂದು ಏಕಾದಶಿ. ಇಂಥ ಒಂದು ಏಕಾದಶಿ ದಿನ ಭಗವಂತನಾಗಿರ್ತಕ್ಕಂಥವರ ವೆಂಕಟರಮಣನ ದರ್ಶನ ಮಾಡಿ ಪುನೀತರಾಗ್ತಾರೆ. ಈ ಒಂದು ನರಸೀಪುರದಲ್ಲಿ ಆತ್ಮಾರಾಮನಿಗೆ ಪ್ರತಿ ವರ್ಷವೂ ಸಹ ವೆಂಕಟರಾಮನ ಅಲಂಕಾರ ಮಾಡಿ ಸಾವಿರಾರು ಭಕ್ತಾದಿಗಳ ಸಹಾಯ ಸಹಕಾರದಿಂದ ಒಂದು ದರ್ಶನದ ವ್ಯವಸ್ಥೆ ಮಾಡಿರ್ತಾರೆ. ಹಾಗೆ ಲಾಡು ವ್ಯವಸ್ಥೆಯನ್ನ ಹಾಗೆ.